ಮದುವೆ ಆಗೋಕೆ ಅಡ್ಡಿ ಇಲ್ಲ, ಆದ್ರೆ ಮತ್ತೆ ಗರ್ಭಿಣಿ ಆಗೋಕೆ ಆಸಕ್ತಿ ಇಲ್ಲ ಎಂದ ಸಾನಿಯಾ ಮಿರ್ಜಾ. ಸಾಮಾನ್ಯವಾಗಿ ಮಗುವಿಗೆ ಜನ್ಮ ನೀಡಿದ ನಂತರ ಮಹಿಳೆಯರ ಜೀವನ ಪೂರ್ಣಗೊಳ್ಳುತ್ತೆ ಅಂತ ಭಾವಿಸಲಾಗಿದೆ. ಅದಕ್ಕಾಗಿ ಮಹಿಳೆಯರು ತಾಯಂದಿರಾಗಲು ತುಂಬಾ ಹಂಬಲಿಸ್ತಾರೆ. ಆದ್ರೆ ಸಾಮಾನ್ಯ ಮಹಿಳೆಯಿಂದ ತಾಯಾಗುವ ಈ ಪ್ರಯಾಣ ಸಂತೋಷ ಮತ್ತು ಸವಾಲುಗಳನ್ನ ತರುತ್ತೆ. ಅಲ್ಲದೆ ಈ ಪ್ರಯಾಣ ಪ್ರತಿಯೊಬ್ಬ ಮಹಿಳೆಗೆ ಭಿನ್ನವಾಗಿರುತ್ತೆ. ಇನ್ನು ಇದೇ ವಿಚಾರವಾಗಿ ಅನುಭವಗಳನ್ನ ಮತ್ತು ಮಗುವನ್ನ ಬೆಳೆಸುವಲ್ಲಿ ಸವಾಲುಗಳನ್ನ ಸಾನಿಯಾ ಮಿರ್ಜಾ ಸಂದರ್ಶನವೊಂದರಲ್ಲಿ ಬಹಿರಂಗಪಡಿಸಿದ್ರು. ಗರ್ಭಧಾರಣೆ, ಹಾಲುಣಿಸುವಿಕೆ ಮತ್ತು ವೃತ್ತಿ ನಿರ್ಧಾರಗಳ ಬಗ್ಗೆ ಅವರ ಹೇಳಿಕೆಗಳು ಸಾಮಾನ್ಯ ಮಹಿಳೆಯರ ಜೀವನವನ್ನ ನೆನಪು ಮಾಡಿದ್ವು. ಸಾನಿಯಾ ಮಿರ್ಜಾ ತನ್ನ ಮಗುವಿಗೆ ಮೂರು ತಿಂಗಳವರೆಗೂ ಹಾಲುಣಿಸಿದ್ರು. ಈ ಹಂತ ಅವಳಿಗೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ ತುಂಬಾ ಕಷ್ಟಕರ ಅನಿಸ್ತು. ಒಂದ್ ಕಡೆ ಆಹಾರಕ್ಕಾಗಿ ಅವಳ ಮಗುವಿನ ಸಂಪೂರ್ಣ ಅವಲಂಬನೆ, ಮತ್ತೊಂದ್ ಕಡೆ ಟೆನ್ನಿಸ್ನಲ್ಲಿ ವೇಳಾಪಟ್ಟಿಗೆ ಅಂಟ್ಕೊಳ್ಳೋ ಜವಾಬ್ದಾರಿ ಅವಳ ಮೇಲೆ ಒತ್ತಡ ಹೇರಿತ್ತು. ಈ ಬಗ್ಗೆ ಮಾತನಾಡಿದ ಅವರು, ಗರ್ಭಧಾರಣೆ ಅತ್ಯುತ್ತಮ ಅನುಭವ, ಆದ್ರೆ ಎದೆ ಹಾಲು ಉಣಿಸೋದು ನನಗೆ ತುಂಬಾ ಕಷ್ಟಕರ. ನಾನ್ ಇನ್ನೂ ಮೂರ್ ಬಾರಿ ಗರ್ಭಿಣಿ ಆಗ್ತೀನಿ, ಆದ್ರೆ ನನಗೆ ಹಾಲು ಉಣಿಸೋಕೆ ಸಾಧ್ಯ ಆಗೋದಿಲ್ಲ ಅಂತ ನಾನ್ ಭಾವಿಸ್ತೀನಿ ಎಂದಿದ್ದಾರೆ. ತನ್ನ ಮಗ ಇಜಾನ್ ಜೊತೆ ಹೆಚ್ಚು ಸಮಯ ಕಳೆಯಲು ಆಲೋಚನೆ ಮಾಡಿರುವ ಸಾನಿಯಾ ಅವರನ್ನ ನಿವೃತ್ತಿಯತ್ತ ಕೊಂಡೊಯ್ತು. ಈ ಬಗ್ಗೆ ಮಾತನಾಡಿದ ಅವರು, ನನ್ನ ದೇಹ ಆಟಕ್ಕೆ ಸಹಕರಿಸೋದು ಒಂದು ಕಾರಣ, ಆದ್ರೆ ಇಜಾನ್ ಜೊತೆ ಇರಬೇಕೆಂಬ ಬಯಕೆ ಮತ್ತೊಂದು ದೊಡ್ಡ ಕಾರಣ ಅಂತ ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.